ನಮಸ್ಕಾರ. ಮಹಿಳಾ ಸಬಲೀಕರಣದಲ್ಲಿ ಸಾಹಿತ್ಯದ ಪಾತ್ರ ಎನ್ನುವ ವಿಷಯವನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮಧು ಅವರು ಹೇಳ್ತಿದ್ರು, ಸಬಲೆ ಆಗಿದ್ದಾಳೆ ಪ್ರಾಚೀನ ಕಾಲದಿಂದಲೂ ಮಹಿಳೆ ಅಂತ. ಅದನ್ನ ನಾನು ಒಪ್ತೀನಿ, ಆದ್ರೆ ಅದು ಬೆರಳೆಣಿಕೆಯಷ್ಟು ಮಾತ್ರ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕಾಗಿ ತಮ್ಮ ವಿನಂತಿ. ಸಾಹಿತ್ಯದಲ್ಲಿ ಮಹಿಳೆಯರು ಎಷ್ಟರ ಮಟ್ಟಿಗೆ ತನ್ನ ಸ್ಥಾನಮಾನವನ್ನು ಪಡ್ಕೊಂಡಿದ್ದಾರೆ, ಅವ್ರು ಎಷ್ಟರ ಮಟ್ಟಿಗೆ ಅವರನ್ನು ತೊಡಗಿಸ್ಕೊಂಡಿದ್ದಾರೆ ಅಂತ ನೋಡೋಕ್ ಹೊರಟ್ರೆ ಅದು ತುಂಬಾ ಕಡಿಮೆ. ಅದನ್ನ ಬೆರಳೆಣಿಕೆ ಎಷ್ಟು ಅಂತಾನೆ ನೋಡ್ಬೇಕು. ಆದ್ರೆ ಮೊದಲು ಸಾಹಿತ್ಯ ಆಗ್ಬೇಕು, ಒಂದು ಕವಿ ಆಗ್ಬೇಕು, ಒಬ್ಬ ಬರಹಗಾರ್ತಿಯಾಗಿ ಹೊರಗಡೆ ಬರ್ಬೇಕಂದ್ರೆ ಒಂದು ಹೆಣ್ಣಿಗಾಗ್ಲಿ ಒಬ್ಬ ಗಂಡಿಗಾಗ್ಲಿ ಶಿಕ್ಷಣ ಮೊದಲು ಅವಶ್ಯಕತೆ ಇರುತ್ತೆ. ಅದರ ಪ್ರಾಚೀನ ಕಾಲದಿಂದಲೂ ಸ್ತ್ರೀಯರು ಶಿಕ್ಷಣ ಪಡ್ಕೊಂತಿದ್ರು. ಅದಕ್ಕೆ ಗಾರ್ಗಿ, ಯಜ್ಞವಲ್ಕ್ಯ, ಮೈತ್ರೇಯಿ ಇಂಥವ್ರು ಒಂದು ಉದಾಹರಣೆಗೆ ಸ್ವಲ್ಪ ಸ್ವಲ್ಪ ಜನ ಮಾತ್ರ ಸಿಗ್ತಾರೆ. ಮತ್ತೆ ನೇರವಾಗಿ ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಬರುವುದಾದ್ರೆ ಅಲ್ಲಿ ಯಾವುದೇ ಸ್ತ್ರೀ ಸಾಹಿತಿಗಳಾಗ್ಲಿ, ಕವಿಗಳಾಗ್ಲಿ, ಬರಹಗಾರ್ತಿ ಆಗ್ಲಿ ಸಿಗೋದಿಲ್ಲ. ಆದ್ರೆ ರತ್ನಾತ್ರಯರಲ್ಲಿ ಒಬ್ಬರಾದಂತಹ ರನ್ನ ತನ್ನ ಅಜಿತನಾಥ ಪುರಾಣ ಎಂಬ ಕೃತಿಯಲ್ಲಿ ಅತ್ತಿಮಬ್ಬೆಯನ್ನು ಒಂದು ಪೂಜನೀಯ ಸ್ಥಾನಕ್ಕೆ ಏರಿಸಿದ್ದಾರೆ. ಇದರಿಂದ ಒಂದು ಸ್ತ್ರೀಗೆ ಒಂದು ಆ ಒಳ್ಳೆ ಸ್ಥಾನಮಾನ ಸಿಕ್ತಂತಾನೆ ಹೇಳ್ಬೋದು. ಅವರು ಆಕೆಯನ್ನ ದಾನ ಚಿಂತಾಮಣಿ ಅಂತಲೂ ಕರೆದಿರುವುದುಂಟು. ಮತ್ತೆ ಅತ್ತಿಮಬ್ಬೆಯ ಹೆಸರನ್ನ ತನ್ನ ಮಗಳಿಗೂ ಸಹ ಇಡ್ತಾರೆ ರನ್ನ ಅವರು. ಮತ್ತೆ ಆಕೆಯ ಸ್ಮರಣಾರ್ಥಕವಾಗಿ ಲಕ್ಕುಂಡಿ ಶಾಸನವನ್ನು ಸಹ ರನ್ನ ಹಾಕ್ಸಿರ್ತಾರೆ. ಮತ್ತೆ ನಡುಗನ್ನಡ ಅಥವಾ ಬಸವಯುಗ ಅಥವಾ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ನೋಡುವುದಾದ್ರೆ ಸುಮಾರು ವಚನಗಾರ್ತಿಯರು ನಮ್ಗೆ ಸಿಗ್ತಾರೆ. ಅವರಲ್ಲಿ ಅಕ್ಕಮಹಾದೇವಿ, ಕಾಲವ್ವ, ಆಯ್ದಕ್ಕಿ ಲಕ್ಕಮ್ಮ ಮುಂತಾದವರು ನೋಡಬಹುದು. ಇವರು ಹಲವಾರು ವಚನಗಳನ್ನು ನಮ್ಗೆ ಕೊಟ್ಟಿದ್ದು, ಆ ವಚನಗಳು ಇಂದಿಗೂ ಸಮಾಜದಲ್ಲಿ ಒಂದು ಪ್ರೇರಣೆಯನ್ನ ನಮ್ಗೆ ಕೊಡ್ತಿದ್ದಾರೆ ಅಂತಲೂ ಹೇಳಬಹುದು. ಹೀಗೆ ವಚನಗಾರ್ತಿಯರಾಗಿ ಒಂದು ಹೆಸರುವಾಸಿಯನ್ನು ಪಡ್ಕೊಂಡಿರೋದು ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಅಪಾರವಾದಂತಹ ಕೊಡುಗೆ ಅಂತಾನೆ ಹೇಳ್ಬೋದು. ಹಾಗೆ ಹದಿನೇಳನೇ ಶತಮಾನದಲ್ಲಿ ಹದಿನೇಳನೇ ಶತಮಾನದಲ್ಲಿ ನೋಡುವುದಾದ್ರೆ ಸಂಚಿ ಹೊನ್ನಮ್ಮ, ಕಲ್ಯಾಣಮ್ಮ ಎಂಬ ಮುಂತಾದ ಕವಿ ಕವಿಯತ್ರಿಯರು ನಮ್ಗೆ ಸಿಗ್ತಾರೆ. ಸಂಚಿ ಹೊನ್ನಮ್ಮ ತನ್ನ ಅದಿಬೇರೆ ಧರ್ಮ ಎಂಬ ಸಾಂಗತ್ಯ ಕೃತಿಯನ್ನು ನಮ್ಗೆ ಕೊಟ್ರೆ, ಆ ಚಿನ್ನಲಾಂಬೆ ಎಂಬವರು ನ ವರ ವರನಂದಿ ಕಲ್ಯಾಣ ಎಂಬ ಕೃತಿಯನ್ನು ಮತ್ತೆ ಪದ್ಮಿನಿ ಕಲ್ಯಾಣ ಎಂಬ ಕಾವ್ಯವನ್ನು ನಮ್ಗೆ ಕೊಡ್ತಾರೆ. ಇವರು ಎಷ್ಟೇ ಅಲ್ಲದೆ ಗಲ್ ಗಲಗಲಿ ಅವ್ವ ಮತ್ತೆ ಭಾಗಮ್ಮ ಎಂಬ ಕವಿಯತ್ರಿಯರನ್ನು ನಾವು ನೋಡಬಹುದು. ಮಹಿಳಾ ಸಾಹಿತಿಗಳು, ಕವಿಯತ್ರಿಯರು ನಮ್ಗೆ ತುಂಬಾ ಜನ ಸಿಗ್ತಾರೆ. ಆದ್ರೆ ಪುರುಷರ ಪುರುಷರಿಗೆ ಹೋಲಿಸ್ಕೊಂಡ್ರೆ ಕಾಲು ಭಾಗವಷ್ಟಂತಾನೆ ಹೇಳ್ಬಹುದು. ಹದಿನೆಂಟನೇ ಶತಮಾನದಲ್ಲಿ ಹೆಳವನಕಟ್ಟೆ ಗಿರಿಯಮ್ಮ ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಹರಪನಹಳ್ಳಿ ಭೀಮವ್ವ, ಯದುಗಿರಿಯಮ್ಮ ಮತ್ತು ಯದುಗಿರಿಯಮ್ಮ, ರಾಣಿ ಲಕ್ಷ್ಮಮ್ಮ, ಹೊರುಬಾಯಿ ಮತ್ತೆ ಮುಂತಾದವರು ಸಾಹಿತಿಗಳನ್ನ ಇಲ್ಲಿ ನೋಡಬಹುದು. ಇವರೇ ಅಷ್ಟೇ ಅಲ್ಲದೆ ಮುಂತಾದ ಸಾಹಿತಿಗಳು ಸಹ ಇದ್ದಾರೆ. ರಾಜರ ಆಸ್ಥಾನದಲ್ಲೂ ಸಹ ಪಾಂಡಿತ್ಯವನ್ನು ಒಳಗೊಂಡು ಕೃತಿಗಳನ್ನು ರಚಿಸಿರುವುದು ಉಂಟು. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಮಹಿಳಾ ಸಾಹಿತ್ಯಗಳ ಏರಿಕೆ ಏರಿಕೆಯ ಸಂಖ್ಯೆಯನ್ನು ನಾವು ಗಮನಿಸಬಹುದು. ಅಂದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಮಹಿಳಾ ಸಾಹಿತಿಗಳ ಸಂಖ್ಯೆ ಏರಿಕೆ ಆಗುತ್ತೆ. ಅಲ್ಲಿಂದ ಒಂದು ಹೇರಿಕೆ ಆಗತ್ತೆ. ಪುರುಷರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಅದು ಕಡಿಮೆ ಅಂತಾನೆ ಹೇಳ್ಬೋದು, ಆದ್ರೆ ಒಂದು ಸಂಖ್ಯೆಯಲ್ಲಿ ಹೇರಿಕೆ ಆಗತ್ತೆ. ಇಲ್ಲಿ ಕನ್ನಡದ ಮೊಟ್ಟ ಮೊದಲ ಬರಹಗಾರ್ತಿಯರಾಗಿ ನಂಜನಗೂಡು ತಿರುಮಲಾಂಬೆ, ಆರ್ ಕಲ್ಯಾಣಮ್ಮ, ಸರಸ್ವತಿ ಬಾಯಿ ರಾಜವಾಡೆ, ಸರಸ್ವತಿ ದೇವಿ ಗೌಡರ, ಶಾಂತಲಾದೇವಿ ಬೆಳಂಗಾಡರೆ ಇಂತಹ ಮುಂತಾದ ಮುಂತಾದವರನ್ನು ಕಾಣಬಹುದು. ಇಷ್ಟೆಲ್ಲ ಮಹಿಳೆಯರು ಸಾಹಿತ್ಯದಲ್ಲಿ ತಮ್ ತಮ್ಮನ್ನು ತೊಡಗಿಸ್ಕೊಂಡು ಬರ್ತಾ ಇದ್ರು ಸಹ ಸ್ತ್ರೀ ಬಗ್ಗೆ ಎಲ್ಲೋ ಒಂಥರ ತಾತ್ಸರ, ಓ ಸ್ತ್ರೀ ಏನಕ್ಕೆ ಕೃತಿಗಳನ್ನ ಬರೆಯಬಲ್ಲಲೆ ಅನ್ನೋ ಒಂದು ತಾತ್ಸರ. ಇದಕ್ಕೆ ಒಂದು ಉದಾಹರಣೆಯನ್ನು ನೋಡುವುದಾದ್ರೆ ಗಂಗಾದೇವಿ ಎನ್ನುವರು ವಿಜಯ ಮಧುರ ವಿಜಯ ಎಂಬ ಕೃತಿಯನ್ನು ಬರೀತಾರೆ. ಆ ಮಧುರ ವಿಜಯ ಅನ್ನೋ ಕೃತಿಯನ್ನು ಬರೆಯುವಾಗ ಇದನ್ನ ಸಂಪಾದನೆ ಮಾಡಿದಂತ ಕುಶಾಲಪ್ಪ ಗೌಡರು ಮುನ್ನುಡಿ ಎಲ್ಲ ಹೇಳ್ಕೊಂತಾರೆ. ವಿದ್ವಾಂಸರು ಹೇಳ್ತಾರಂತೆ, ಒಂದು ಹೆಣ್ಣು ಕೃತಿಯನ್ನು ಬರೆಯಲು ಸಾಧ್ಯವಿಲ್ಲ, ಇದನ್ನ ನಂಬಕ್ಕಂತೂ ಆಗೋದಿಲ್ಲ, ಅಲ್ಲಿನ ಆಸ್ಥಾನದ ಕವಿ ಯಾರು ಯಾರೋ ಬರೆದಿದ್ದು ಹಾಗೆ ಹೆಸರಲ್ಲಿ ಅಂಕಿತಗೊಳಿಸಿರಬಹುದು ಅಂತ ಹೇಳಿ ಹೇಳ್ತಾರಂತೆ. ಅವರು ತುಂಬಾ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ ಕುಶಾಲಪ್ಪ ಗೌಡ. ಏನೋ ಏನಪ್ಪಾ ಅಂದ್ರೆ ಇಪ್ಪತ್ತನೇ ಶತಮಾನಕ್ಕೂ ಬಂದರೂ ಸಹ ಇಂತಹ ದುರ ಇಂತಹ ದುರಂತವನ್ನು ನೋಡ್ತಿದ್ದೀವಿ, ಒಂದು ಸಹ ಹೆಣ್ಣು ಬರೆಯಬಲ್ಲಲ್ಲ ಇದನ್ನ ಮಾಡ್ಕೊತಿದ್ದೀವಿ ಅಂತ. ಮತ್ತ ಸಾವಿರದ ಒಂಬೈನೂರ ಹದಿನೈದರಿಂದ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡ್ಕೊಂಡು ಬರ್ತಿದ್ದಾವೆ. ಇದುವರೆಗೂ ಎಂಬತ್ನಾಲ್ಕು ಸಮ್ಮೇಳನ ನಡೀತದ ನಡಿ ನಡೆದಿದ್ದಾವೆ. ಇದುವರೆಗೂ ನಡೆದಂತಹ ಎಂಬತ್ನಾಲ್ಕು ಸಾಹಿತ್ಯ ಸಮ್ಮೇಳನಗಳಲ್ಲಿ ಮೂರು ಜನರು ಮಹಿಳಾ ಅಧ್ಯಕ್ಷರುಗಳಾಗಿ ಮಾತ್ರ ಇರ್ತಾರೆ. ಅದರಲ್ಲಿ ಆ, ಗೀತಾ ನಾಗಭೂಷಣ್ ಅವರು, ಜಯದೇವಿ ತಾಯಿ ಲಿಗಾಡೆ ಮತ್ತು ಶಾಂತಿದೇವಿ ಅವರು. ಇಷ್ಟೇ ಅಲ್ಲ, ಆ ಮತ್ತೆ ಇವ್ರ ಬಗ್ಗೆ ಸಾಹಿತ್ಯ ಕನ್ನಡದಷ್ಟೇ ಅಲ್ಲ, ಇತರ ಎಲ್ಲಾ ಭಾರತದ ಎಲ್ಲಾ ಭಾಷೆಗಳ, ಅಸ್ಸಾಂ, ಗುಜರಾತಿ, ಹಿಂದಿ ಮುಂತಾದ ಎಲ್ಲಾ ಭಾಷೆಗಳಲ್ಲೂ ಮಹಿಳಾ ಸಾಹಿತಿಗಳನ್ನು ನೋಡ್ಕೊಂಡು ಬರ್ಬೋದು. ಮತ್ತೆ ಆಧುನಿಕ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಮಹಿಳಾ ಲೇಖಕರಲ್ಲಿ ಒಬ್ಬರಾದಂತಹ ಶಾಂತಲಾ ದೇವರು ಹೇಳ್ತಾರೆ, ನಮ್ಮ ಕರ್ನಾಟಕದ ಕುಲ ನಮ್ಮ ಕರ್ನಾಟಕದ ಕವಿಕುಲದಲ್ಲಿ ನಾರಿಯರ ಹೆಸರು ಇದೆ, ಆದ್ರೆ ಹೊಂದಿ ಆದ್ರೆ ಹೆಸರಿಗೆ ಒಂದಿಬ್ಬರು ಮಾತ್ರ. ಈ ಪರಿಸ್ಥಿತಿಗೆ ಆಗಿನ ಆಗಿನ ಸಮಾಜದ ಪದ್ಧತಿಯಲ್ಲಿದ್ದಂತಹ ಸ್ತ್ರೀಗೆ ಇದ್ದ ನಿಕೃಷ್ಟತೆ, ನಿರಕ್ಷತೆ, ಪ್ರೋತ್ಸಾಹ ವಿಹೀನತೆ ಮೊದಲಾದ ಕಾರಣವಾಗಿರಬಹುದು. ಈ ತರ ಮಹಿಳಾ ಸಬಲೀಕರಣ ಆಗಿದೆ, ಆದ್ರೆ ಬೆಳವಣಿಗೆ ಎಷ್ಟು ಅಂತ ಹೇಳ್ತಾ, ಆ, ಮಹಿಳಾ ಸಬಲೀಕರಣ ಆಗ್ಬೇಕು ಅಂದ್ರೆ ಹೆಣ್ಣಿನ ಪ್ರೋತ್ಸಾಹ ಮಾತ್ರ ಅಲ್ಲ, ಅದ್ರ ಜೊತೆಗೆ ಪುರುಷನ ಪ್ರೋತ್ಸಾಹನೂ ಆತನ ಬೆಂಬಲವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.